ಕೃತಿಕಾ ನಕ್ಷತ್ರದವ್ರ ಬಗ್ಗೆ ಹೇಳೋದಾದ್ರೆ ಯಾವತ್ತಿಗೂ ದಯಾಮಯಿಗಳು, ಕರುಣಾಳುಗಳು, ಉದಾರಿಗಳು. ಯಾರಿಗೋ ಏನೋ ಪ್ರಾಬ್ಲಮ್ ಆಯ್ತು, ತೊಂದರೆ ಆಯ್ತು, ಸಮಸ್ಯೆ ಆಯ್ತು ಅಂತಂದ್ರೆ ತತ್ಕ್ಷಣದಲ್ಲಿಯೇ ತಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವರ ಬಗ್ಗೆ ಬಹಳಷ್ಟು ಗೌರವವನ್ನು ಹೊಂದಿರತಕ್ಕಂಥದ್ದು, ಪರೋಪಕಾರ ಸಹಾಯ ಮಾಡ್ತಕ್ಕಂಥದ್ದು. ನೋಡಿ, ಬಹಳಷ್ಟು ಕೀರ್ತಿಯನ್ನ ಸಂಪಾದನೆ ಮಾಡ್ತಾರೆ. ಅದು ಬೇರೆಯವರ ಹೆಸರಿನಿಂದಲ್ಲ, ತಂದೆ ತಾಯಿಗಳು ಅಥವಾ ಹಿರಿಯರಿಂದ ಹೆಸರನ್ನ ಸಂಪಾದನೆ ಮಾಡೋದಕ್ಕಿಂತಲೂ ಸ್ವಇಚ್ಛೆಯಿಂದ ತನ್ನ ಸ್ವಂತ ಒಂದು ಕಾಲ್ ಮೇಲೆ ನಿಂತ್ಕೊಳ್ತಕ್ಕಂಥದ್ದು, ಬೇರೆಯವರ ಮೇಲೆ ಪರಾವಲಂಬನೆ ಇಲ್ಲ, ಸ್ವಾವಲಂಬನೆ ಜೀವನ. ಮತ್ತೆ ತಮ್ಮ ವೈಯಕ್ತಿಕ ಒಂದು ಬಿಲ್ಡ್ ಕ್ವಾಲಿಟಿ ಇರುತ್ತೆ, ಅವರ ಒಂದು ವ್ಯಕ್ತಿತ್ವ ಆ ರೀತಿಯಾಗಿ ಬಿಲ್ಡ್ ಮಾಡ್ಕೋತಾರೆ. ಇನ್ನು ಸುಖ ದುಃಖಗಳಿಗೆ ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದು. ಜೀವನದಲ್ಲಿ ಅನೇಕ ಕಷ್ಟಗಳು, ನೋವುಗಳು, ತೊಂದರೆಗಳನ್ನ ಅನುಭವಿಸಿ ಮೇಲೆ ಬಂದಿರತಕ್ಕಂತಹ ವ್ಯಕ್ತಿತ್ವ ಕೃತಿಕಾ ನಕ್ಷತ್ರದವರು ಅಂತ ಹೇಳಬೇಕು. ಇನ್ನು ಎಲ್ಲರನ್ನ ಒಂದು ಗೌರವಿಸುವಂತಹ ಗುಣ ಇರುತ್ತೆ. ಜೊತೆಗೆ ರಾಜ ಗೌರವವನ್ನ ಹೊಂದಿರತಕ್ಕಂಥದ್ದು. ಒಂದೊಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ಒಂದು ಗೌರವ, ಖ್ಯಾತಿಗಳಿಗೆ, ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆಗೆ ಭಾಜನರಾಗ್ತಕ್ಕಂತಹ ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಎಲ್ಲ ಪ್ರಾಣಿ ಪಕ್ಷಿಗಳ ಮೇಲೆಯೂ ಕೂಡ ಬಹಳಷ್ಟು ಪ್ರೀತಿಯನ್ನ ಹೊಂದಿರತಕ್ಕಂಥದ್ದು. ಎಲ್ಲರ ಮೇಲೂ ಒಂದು ಗೌರವ ಹೇಗಿರುತ್ತೆ, ಆ ರೀತಿ ಪ್ರಾಣಿ ಪಕ್ಷಿಗಳ ಮೇಲೆ, ಪ್ರಕೃತಿಯ ಮೇಲೆ ಬಹಳಷ್ಟು ಪ್ರೇಮವನ್ನು ಹೊಂದಿರತಕ್ಕಂಥದ್ದು. ಪ್ರೇಮ ಭಾವದಿಂದ ಯಾರನ್ನಾದ್ರೂ ಪ್ರೀತಿಸಿದ್ರೆ ಎಂದಿಗೂ ಕೈ ಬಿಡೋದಿಲ್ಲ. ಯಾರು ಇವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಕೃತಿಕಾ ನಕ್ಷತ್ರದವ್ರು ಯಾವತ್ತಿಗೂ ಹಾಗೇನೆ. ಯಾಕಂತಂದ್ರೆ ಯಾರು ನಂಬಿರ್ತಾರೆ ಅವರನ್ನ ಎಂದಿಗೂ ಮೋಸ ಮಾಡೋದಕ್ಕೆ, ಅವರನ್ನು ಕೈ ಬಿಡೋದಕ್ಕೆ ಇಷ್ಟಪಡುವಂತಹ ವ್ಯಕ್ತಿತ್ವ ಅಲ್ಲ. ಇನ್ನು ತಮ್ಮ ಸ್ವಂತ ಖ್ಯಾತಿಯಿಂದ ಒಂದು ಒಳ್ಳೆ ಜನಮಾನಸದಲ್ಲಿ ಬೆರೀತಿರ್ತಕ್ಕಂತಹ ವ್ಯಕ್ತಿ, ಭೋಗದ ವಿಷಯಗಳನ್ನಾದ್ರೂ ಕೂಡ ಅದನ್ನ ಅನುಭವಿಸ್ತಕ್ಕಂತಹ ವ್ಯಕ್ತಿ. ಜೊತೆಗೆ ಗುರುಗಳನ್ನ ದೇವರ ಸಮಾನವಾಗಿ, ತಂದೆ ತಾಯಿಗಳನ್ನ ಅತ್ಯಂತ ಪೂಜ್ಯ ಭಾವನೆಯಿಂದ ನೋಡ್ತಕ್ಕಂತಹ ವ್ಯಕ್ತಿತ್ವ, ತಪಸ್ವಿ ಆಗಿರ್ತಕ್ಕಂಥದ್ದು. ಧ್ಯಾನ ಯೋಗದಲ್ಲಿ, ದೇವರಲ್ಲಿ, ಹಿರಿಯರಲ್ಲಿ ಬಹಳಷ್ಟು ಗೌರವವನ್ನು ಹೊಂದಿರತಕ್ಕಂಥದ್ದು, ದೇವರಲ್ಲಿ ಒಂದು ಪೂಜ್ಯ ಭಾವನೆಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಬಹಳಷ್ಟು ಸಂಪತ್ತನ್ನ ಗಳಿಸ್ತಕ್ಕಂತಹ ವ್ಯಕ್ತಿಗಳು ಕೂಡ ಇರುತ್ತೆ. ಜೀವನದಲ್ಲಿ ಅನೇಕ ಏರಿಳಿತಗಳು ಕಂಡ್ರೂ ಕೂಡ ಒಂದು ಸಕ್ಸಸ್ಫುಲ್ ಆಗಿರತಕ್ಕಂಥ ಒಂದು ಜರ್ನಿಯನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಮೃದುವಾಗಿರ್ತಕ್ಕಂಥ ಗುಣ, ಯಾರನ್ನೂ ಹೀಯಾಳಿಸ್ಬೇಕು, ಅವರನ್ನ ದೂಷಿಸ್ಬೇಕು ಅಥವಾ ಬೇರೆಯವರನ್ನ ಅವಮಾನಿಸಬೇಕು ಅನ್ನುವಂತಹ ವ್ಯಕ್ತಿ ಅಲ್ಲ. ಇನ್ನು ಧೀರರಾಗಿರ್ತಕ್ಕಂಥದ್ದು, ಶೂರರಾಗಿರ್ತಕ್ಕಂಥದ್ದು, ಎಲ್ಲದರಲ್ಲೂ ಕೂಡ ಮುಂಚೂಣಿಯಲ್ಲಿರ್ತಕ್ಕಂತಹ ವ್ಯಕ್ತಿತ್ವ ಈ ಕೃತಿಕಾ ನಕ್ಷತ್ರದವರು. ಸದಾ ಸಂಪಾದನೆಯಲ್ಲಿ, ಕೆಲಸ ಕಾರ್ಯಗಳ ಮೇಲೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು, ಸರ್ವಗುಣ ಸಂಪನ್ನನಾಗಿರ್ತಕ್ಕಂತಹ ವ್ಯಕ್ತಿತ್ವ. ಹೃದಯದಲ್ಲಿ ನಿಗೂಢವಾಗಿರ್ತಕ್ಕಂಥ ನೋವಿದ್ರೂ ಕೂಡ ಅದನ್ನು ಯಾರ ಹತ್ರನೂ ತೋರಿಸ್ಕೊಳ್ಳ.